ನಮಸ್ಕಾರ ಎಲ್ರಿಗೂ, welcome to Preity's Silks. ನೋಡಿದ್ರಲ್ವಾ ಏನ್ ಬ್ಯೂಟಿಫುಲ್ ಪೇಸ್ಟಲ್ ಕಲರ್ಸ್ ಬಂದಿದೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ಪ್ಯೂರ್ ಕಂಚಿ ಸೀರೆಗಳು. ಸಖತ್ತಾಗಿರೋ ವೀವಿಂಗ್, ಸೆಲ್ಫ್ ವೀವಿಂಗ್ಸ್ ಇದೆಲ್ಲಾನು, ಯಾವುದು ಪ್ರಿಂಟ್ ಅಲ್ಲ ನೀವು ನೋಡ್ತಿರೋದು, ವೀವಿಂಗ್ಸ್ ಇರೋ ಅಂಥದ್ದು. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ಸ್. ಒಂದೊಂದೇ ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟ ಆಯ್ತು ಸೀರೆ ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡ್ಕೊಳ್ಳಿ. ಇದೇ ಪರ್ಟಿಕ್ಯುಲರ್ ಸೀರೆ ಅದರ ಪರ್ಟಿಕ್ಯುಲರ್ ಕಲರ್ ಬೇಕು ಅಂದ್ರೆ ನನ್ನ ರಿಕ್ವೆಸ್ಟ್, ಕೈಂಡ್ಲಿ ವಾಟ್ಸ್ಆ್ಯಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಯಾಕಂದ್ರೆ ನೀವು ಶಾಪಿಗೆ ಬರೋಷ್ಟರಲ್ಲಿ ಅದರಲ್ಲಿ ಕಲರ್ಸು ಕೆಲವೊಂದು ನಿಮ್ಗೆ ಯಾವ್ದು ಬೇಕು ಅಂತಿರ್ತೀರ, ಕಲರ್ಸ್ ಖಾಲಿ ಆಗಿರೋ ಚಾನ್ಸಸ್ ಇದೆ. ಸೊ ಇಷ್ಟ ಆಯ್ತು ಅಂದ್ರೆ ಆನ್ಲೈನ್ ಬುಕಿಂಗ್ ಮಾಡ್ಕೊಳ್ಳಿ. ಯಾಕಂದ್ರೆ ಈ ವಿಡಿಯೋಸ್ ಮಾಡ್ತಿರೋದು ನಾವು ಆನ್ಲೈನ್ ಕಸ್ಟಮರ್ಸ್ಗೆ ಮಾಡ್ತಿರೋದು ಈ ವಿಡಿಯೋಸು. ಸೊ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಆನ್ಲೈನಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಈ ತರ ಹೆಚ್ಚಿನ ಕಲೆಕ್ಷನ್ಸ್ ನೋಡ್ಬೇಕಂದ್ರೆ ಶಾಪಿಗೆ ಬಂದ್ರೆ ಖಂಡಿತ ಸಿಗತ್ತೆ ಹೆಚ್ಚಿನ ಕಲೆಕ್ಷನ್ಸ್. ಬಟ್ ಇವಾಗ ಯಾವ್ದಾರ ಇದೇ ಕಲರ್ ಬೇಕು ಇದೇ ಕಲರ್ ಬೇಕು ಅನ್ನೋ ತರ ಇದ್ರೆ ಆನ್ಲೈನ್. ಆ್ಯಂಡ್ ಇನ್ನೊಂದು ತುಂಬಾ ಜನಕ್ಕೆ ನಾನು ಹೇಳ್ತಾನೆ ಇದ್ದೀನಿ, ನಮ್ಮ ಇನ್ಸ್ಟಾಗ್ರಾಮಲ್ಲೆಲ್ಲ ಫಸ್ಟ್ ಓಪನ್ ಮಾಡಿದ ತಕ್ಷಣ ಹಾಕಿದ್ದೀನಿ, ಓಲಾ ನೀವು ಊಬರ್ ರ್ಯಾಪಿಡೋ ಯಾವುದೇ ಬುಕ್ ಮಾಡ್ಕೊಂಡ್ರು ಪ್ರಿಟಿ ಸಿಲ್ಕ್ಸ್ ಹಾಕಿದ್ರೆ ಹಳೆ ಅಡ್ರೆಸ್ಗೆ ಹೋಗುತ್ತೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ, ಅಲ್ಲಿಂದ ನಡ್ಕೊಂಡ್ ಬರ್ಬೇಕು ಅಂತ ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ. ಪಿನ್ ಕೂಡ ಮಾಡಿದ್ದೀನಿ ಪೋಸ್ಟು. ನಮ್ಮ ಶಾಪ್ ಬರಬೇಕು ಅಂದ್ರೆ ದಯವಿಟ್ಟು ನೀವು ಹಂಪಿ ನಗರ ಪೋಸ್ಟ್ ಆಫೀಸ್ ಹಾಕೊಳ್ಳಿ, ಶಾಪ್ ಹತ್ರಕ್ಕೆ ಬರ್ತೀರಾ. ನೀವು ಪ್ರಿಟಿ ಸಿಲ್ಕ್ಸ್ ಅಂತ ಹಾಕೊಂಡ್ರೆ ಹಳೆ ಹಳೆ ಲೊಕೇಶನ್ಗೆ ಹೋಗುತ್ತೆ, ಅಲ್ಲಿಂದ ನಡ್ಕೊಂಡು ಬರ್ಬೇಕಾಗತ್ತೆ. ಸೊ ದಯವಿಟ್ಟು ಇದನ್ನ ನೋಟ್ ಮಾಡಿ. ಸೊ ಫಸ್ಟ್ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ. ಲವ್ಲಿ ಪೇಸ್ಟಲ್ ಗ್ರೀನ್, ಲೈಟ್ ಗ್ರೀನ್ಗೆ ಲೈಟ್ ಪರ್ಪಲ್ ಕಲರ್ ಶೇಡ್ ಇದೆ, ತುಂಬಾ ಚೆನ್ನಾಗಿದೆ. ವೀವಿಂಗ್ಸ್ ನೋಡ್ತಾ ಇದ್ದೀರಿ, ಇದು ಯಾವುದು ಪ್ರಿಂಟ್ ಅಲ್ಲ, ಎಲ್ಲ ವೀವಿಂಗ್ಸ್. ನಾ ಹಿಂದೆ ಹೆಂಗ್ ಬರುತ್ತೆ ಅನ್ನೋದು ಓಪನ್ ಮಾಡಿ ತೋರಿಸ್ತೀನಿ. ಸೊ ಪ್ರೈಸ್ ಕೊನೆಯಲ್ಲಿ ಹೇಳ್ತೀನಿ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅದು ಬ್ಯೂಟಿಫುಲ್. ಎರಡು ಕಡೆಗೂ ಸೇಮ್ ಬಾರ್ಡರ್ ಇದೆ, ಪ್ಯಾರೆಟ್ ವೀವಿಂಗ್ಸ್ ಇದೆ, ಸ್ಯಾರಿ ಪೂರ್ತಿ ಮೀನಾ ವೀವಿಂಗ್ಸ್ ಕೂಡ ಇದೆ. ಎರಡು ಕಡೆಗೂ ಲ್ಯಾವೆಂಡರ್ ಬಾರ್ಡರ್ ಬರುತ್ತೆ, ಲೈಟ್ ಗ್ರೀನ್. ಸೊ ಅದಕ್ಕೆ ನಿಮಗೆ ಲ್ಯಾವೆಂಡರ್ ಪಲ್ಲು ಬರುತ್ತೆ, ರಿಚ್ ಆಗಿ ಪಲ್ಲು ಇದೆ. ಅಂಡ್ ಇದು ಬ್ಲೌಸ್, ಇದನ್ನು ಸೆಲ್ಫ್ ವೀವಿಂಗ್. ಸೊ ಇವಾಗ ಇಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದು ಪ್ರಿಂಟ್ ಅಲ್ಲ ಅಂದೆ ನಾನು, ವೀವಿಂಗ್ ಇದು. ಒಳಗೆ ಹೆಂಗಿರುತ್ತೆ ಅನ್ನೋದು ತೋರಿಸ್ತೀನಿ ನೋಡಿ. ಇದು ಒಳಗಿನ ವೀವಿಂಗ್ಸ್ ನೀವು ನೋಡ್ತಿದ್ದೀರಾ. ಇಲ್ಲಿ ದಾರಗಳು ಯಾವ್ದು ಸಿಗಾಕೊಳಲ್ಲ ದಾರ, ಬಟ್ ಅದು ವೀವಿಂಗ್ಸ್, ಪ್ರಿಂಟ್ ಅಲ್ಲ. ಬ್ಯೂಟಿಫುಲ್ ವೀವಿಂಗ್ ಆಗಿದೆ, ಒಂದು ದಾರ ಈಚೆಗೆ ಬರಲ್ಲ ನಿಮ್ಗೆ, ಅಷ್ಟು ಚೆನ್ನಾಗಿ ವೀವಿಂಗ್ ಆಗಿದೆ. ಸೊ ನೆಕ್ಸ್ಟ್ ಕಲರ್ಗೆ ಹೋಗೋಣ. ಇದ್ರಲ್ಲಿ ಬಂದಿರೋದು ಎಲ್ಲ ಪೇಸ್ಟಲ್ ಕಲರ್ಸೇ ಬಂದಿರೋದು, ಡಾರ್ಕ್ ಕಲರ್ಸ್ ಇದ್ರಲ್ಲಿ ಇಲ್ಲ, ಬರೋದು ಇಲ್ಲ. ಸೊ ಇದೊಂದು ಕಲರ್ ಲೈಟ್ ಪೇಸ್ಟಲ್ ಅಲ್ಲಿ. ಇದರಲ್ಲಿ ಏನಾಗಿದೆ, ಮೇಲೆ ಚಿಕ್ಕ ಬಾರ್ಡರ್ ಇದೆ, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ, ಪೈಸ್ಲಿ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಅದರಲ್ಲಿ ಮೀನಕರಿ ವೀವಿಂಗ್ಸ್ ಕೂಡ ಇದೆ ನಿಮ್ಗೆ. ಇದೆಲ್ಲ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಸಿಗತ್ತೆ. ಸೊ ಈ ರೀತಿ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ. ಪಲ್ಲುನು ಅಷ್ಟೇ ತುಂಬಾನೇ ಡಿಫ್ರೆಂಟ್ ಯುನೀಕ್ ಆಗಿದೆ. ಇದು ಸಿಲ್ವರ್ ಅಲ್ಲ, ಇದು ಲೈಟ್ ಗೋಲ್ಡ್ ಅಂತೀವಿ. ಇದು ಪಲ್ಲು, ಇದು ಬ್ಲೌಸ್. ನೋಡಿದ್ರಲ್ಲ ನಿಮ್ಗೆ ಇಲ್ಲಿ ಒಳಗೆ ಎಲ್ಲೂ ಸಿಗಾಕೊಳಲ್ಲ. ಅಂಡ್ ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್.
Next one light parrot green ಇದೆ. ಲೈಟ್ ಪ್ಯಾರೆಟ್ ಗ್ರೀನ್ಗೆ ಒಂಥರ ಪಿಕಾಕ್ ಗ್ರೀನ್ ಕಲರ್ದು ಪಲ್ಲು ಅಂಡ್ ಬಾರ್ಡರ್ ಬರುತ್ತೆ. ತುಂಬಾನೇ ಯುನೀಕ್ ಕಲರ್ ಕಾಂಬಿನೇಷನ್ ಇದೆ, ವೈಬ್ರೆಂಟ್ ಆಗು ಇದೆ, ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದ್ರೆ. Light parrot green paisley motifs ಇದೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ. ಕಾಂಟ್ರಾಸ್ಟ್ ಬ್ಯೂಟಿಫುಲ್ ಇದೆ. ಇದು ಪಲ್ಲು ಪಿಕಾಕ್ ಅಲ್ಲಿ, ಇದು ಬ್ಲೌಸ್. ಕಾಂಟ್ರಾಸ್ಟ್ ಅಂತೂ ತುಂಬಾನೇ ಯುನೀಕ್ ಆಗಿದೆ. ಸಾಮಾನ್ಯ ಪಿಂಕ್ ಬರುತ್ತೆ, ಇದರಲ್ಲಿ ಡಿಫ್ರೆಂಟ್ ಇದೆ. ನೆಕ್ಸ್ಟ್ ಒನ್ ಇದೊಂದು ಸ್ವಲ್ಪ ಆರೆಂಜಿಶ್ ಪಿಂಕ್ ಕಲರ್ದು ಬರುತ್ತೆ. ಅದಕ್ಕೆ ಇದು ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇರೋದು ಇದು. Wow, beautiful colour combination. Orangish ಪಿಂಕ್ಗೆ parrot green colour contrast ಈ ರೀತಿ ಬರುತ್ತೆ. ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ. ಇದು ಪಲ್ಲು, ಬ್ಲೌಸ್ ಕೂಡ ಪ್ಯಾರೆಟ್ ಗ್ರೀನ್ ಇದೆ. ಕಾಂಟ್ರಾಸ್ಟ್ ಅಂತೂ ಬ್ಯೂಟಿಫುಲ್. ನೆಕ್ಸ್ಟ್ ಒನ್ಗೆ ಹೋಗೋಣ. ಇದು ಅಷ್ಟೇ ನಿಮಗೆ ಪೇಸ್ಟಲ್ ಶೇಡ್, ಡುವಲ್ ಶೇಡ್ ನಿಮಗೆ ಕಾಣಿಸ್ತಿರ್ಬೋದು. ಒಂದ್ ಕಡೆಯಿಂದ ಎಲ್ಲೋ, ಒಂದ್ ಕಡೆಯಿಂದ ಬ್ಲೂಯಿಶ್, ಒಂಥರ ಡಿಫ್ರೆಂಟ್ ಆಗಿ ಕಾಣಿಸುತ್ತೆ. ಮೇಲೆ ಚಿಕ್ಕ ಬಾರ್ಡರ್ ಇದೆ, ಕೆಳಗೆ ದೊಡ್ಡ ಬಾರ್ಡರ್ ಇದೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಡುವಲ್ ಶೇಡ್ ಇದೆ, ಒಂದ್ ಕಡೆಯಿಂದ ಎಲ್ಲೋ, ಒಂದ್ ಕಡೆಯಿಂದ ಬ್ಲೂ, ಆ ತರ ಕಾಣಿಸುತ್ತೆ. ಅದಕ್ಕೆ ನಿಮ್ಗೆ ಬೇಜ್ ಕಲರ್ ಅಲ್ಲಿ ಬಾರ್ಡರ್ ಕೂಡ ಇದೆ. ಪಲ್ಲು ಕೂಡ ಬೇಜ್ ಅಲ್ಲಿ ಬರುತ್ತೆ. ಬೇಜ್ ಅಂದ್ರೆ ಡಾರ್ಕ್ ಕ್ರೀಮ್ ಕಲರ್ ತರ. ಸೊ ಇದು ಇದು ಪಲ್ಲು, ಇದು ಬ್ಲೌಸ್. ಕಾಂಟ್ರಾಸ್ಟ್ ನೋಡಿ, ಸೂಪರ್ಬ್ ಆಗಿದೆ. ಮುಂದಿನ ಸೀರೆ ಇದೊಂಥರ ಲೈಲಾಕ್ ಲ್ಯಾವೆಂಡರ್, ಎರಡು ಕಡೆಗೂ ಈಕ್ವಲ್ ಬಾರ್ಡರ್ಸ್ ಇದೆ. ಈ ತರ ಪ್ಯಾರೆಟ್ ಮೋಟಿವ್ಸ್ ಕೂಡ ಇದೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. ಅನ್ನೋದು ಸಿಂಗಲ್ ಪೀಸ್ ಇದೆ ಇದು. ಸೊ ದಯವಿಟ್ಟು ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಬುಕಿಂಗ್ ಅಂಡ್ ಪೇಮೆಂಟ್. ಯಾಕಂದ್ರೆ ಈ ಕಲರ್ಸ್ ಸೂಪರ್ ಹಾಟ್ ಕೇಕ್ ತರ ಸೇಲ್ ಆಗತ್ತೆ. ಶಾಪಿಗೆ ಬರೋಷ್ಟ್ರಲ್ಲಿ ಬಂದು ನಾನು ನೋಡ್ತೀನಿ ಟೂ ಡೇಸ್ ಬಿಟ್ಕೊಂಡು ಅನ್ನೋ ತರ ಇದ್ರೆ ಖಂಡಿತ ಸಿಗಲ್ಲ. ಸೊ ಇದು ಪಲ್ಲು ಅಂಡ್ ಬ್ಲೌಸ್. ಬ್ಲೌಸ್ ಈ ತರ ಸೆಲ್ಫ್ ವೀವಿಂಗ್ ಕೂಡ ಇರುತ್ತೆ. ಕಾಂಟ್ರಾಸ್ಟ್ ಅಂತೂ ಅದ್ಭುತವಾಗಿದೆ. ಸೊ ನೆಕ್ಸ್ಟ್ ಒನ್, ಆವಾಗಲೇ ಒಂದು ಡಿಸೈನ್ ಇದೇ ಡಿಸೈನ್ ಅಲ್ಲಿ ತೋರಿಸ್ದೆ, ಲೈಟ್ ಬ್ಲೂಯಿಶ್ ಯೆಲ್ಲೋ ಅಂತ. ಅದೇ ರೀತಿ ಇದು ಲೈಟ್ ಗ್ರೀನ್, ಅದಕ್ಕೆ ಬೇಜ್ ಕಲರ್ದು ಬಾರ್ಡರ್ಸ್ ಇದೆ ಎರಡ್ ಕಡೆಗೂ. ಅದಕ್ಕೆ ಈ ತರ ನಿಮ್ಗೆ beige colour pallu and blouse ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡ್ರೇಪ್ ಮಾಡಿದ್ರೆ ಇದೆಲ್ಲಾನು. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಇದೊಂಥರ ಡಿಫ್ರೆಂಟ್ ಶೇಡ್ ಇದೆ. ಎಲ್ಲ ಡುವಲ್ ಶೇಡ್ ಬರುತ್ತೆ. ಸೊ ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ಒಂಚೂರು ದೊಡ್ಡದು ಪೈಸ್ಲಿ ಮೋಟಿವ್ಸ್ ಇದೆ. ಸೊ ಪಲ್ಲು ಓಪನ್ ಮಾಡೋಣ. ಲ್ಯಾವೆಂಡರ್ ಕಲರ್ ಪಲ್ಲು ಈ ರೀತಿ ಬರುತ್ತೆ. ಇದು ಪಲ್ಲು ಸೂಪರ್ಬ್ ಆಗಿದೆ ಅಲ್ಲ. ಅಂಡ್ ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಇದೊಂದು ಡಿಫ್ರೆಂಟ್ ಆಗಿದೆ ಕಲರ್. ತರ ಗ್ರೇನು ಅಲ್ಲ, ಗ್ರೀನು ಅಲ್ಲ, ತುಂಬಾ ಯುನೀಕ್ ಆಗಿದೆ ಕಲರ್. ಮೇಲೆ ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ, peacock motifs and floral motifs ಇದೆ. ಕೆಳಗೆ ಸ್ವಲ್ಪ ದೊಡ್ಡ ಬಾರ್ಡರ್ ಇದೆ.
ಸ್ಯಾಂಡ್ ಕಲರ್ ಅಂತೀವಲ್ಲ, ಆ ತರ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ನೋಡಿ, ನಾ ಹೇಳ್ತಿಲ್ಲ, ಎಲ್ಲೂ ಸಿಗಾಕೊಳಲ್ಲ ನಿಮಗೆ ಸೀರೆಗಳು, ಅಷ್ಟು ಚೆನ್ನಾಗಿ ವೀವಿಂಗ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದು ನೋಡಿದ್ವಲ್ಲ, ಇದೇ ರೀತಿ ಒಂದ್ ಸ್ವಲ್ಪನೇ ಶೇಡ್ ಡಿಫ್ರೆನ್ಸ್ ಇದೆ. ಇದೊಂದ್ ಸ್ವಲ್ಪ ಲ್ಯಾವೆಂಡರ್ ಇದೆ, ಇನ್ ಸ್ವಲ್ಪ ಸಿಲ್ವರಿಶ್ ಗ್ರೇ ತರ, ಸೇಮ್ ಕಲರ್ ಕಾಂಬಿನೇಷನ್, ಬೇರೆ ಎಲ್ಲ ಸೇಮ್ ಇದೆ. ಸೊ ಮುಂದಿನ ಸೀರೆ ಇದೊಂದು ಲೈಟ್ ಗ್ರೀನ್ ಇದೆ. ಲೈಟ್ ಗ್ರೀನ್ಗೆ ಸ್ವಲ್ಪ ಡಾರ್ಕ್ ಲ್ಯಾವೆಂಡರ್ ಕಲರ್, ಎರಡ್ ಕಡೆಗೂ ಸೇಮ್ ಬಾರ್ಡರ್, ಪಿಕಾಕ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಗ್ರೀನ್ ಪ್ರತಿಯೊಂದು ಗ್ರೀನು ಡಿಫ್ರೆಂಟ್ ಆಗಿದೆ. ಸೊ ಈ ರೀತಿ ಇರುತ್ತೆ. ಲ್ಯಾವೆಂಡರ್ ಸ್ವಲ್ಪ ಡಾರ್ಕ್ ಇದೆ ಇದರಲ್ಲಿ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೆಕ್ಸ್ಟ್ ಒನ್ ಇದೊಂದು ಲೈಟ್ ಬ್ಲೂ ಇದೆ, ಚೆನ್ನಾಗಿದೆ, ತುಂಬಾನೇ ಯುನೀಕ್ ಆಗಿದೆ ಅದು ಕೂಡ. ಬೇಜ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಪ್ರತಿಯೊಂದು ಡುವಲ್ ಶೇಡ್ ಅಲ್ಲಿ ಇರುತ್ತೆ. ಸೊ ಚೆನ್ನಾಗಿ ಕಾಣಿಸುತ್ತೆ, ಈ ರೀತಿ ಬರುತ್ತೆ. ಇದೆಲ್ಲ ಆಕ್ಚುಲಿ ಡ್ರೇಪ್ ಮಾಡಿದಾಗ ತುಂಬಾನೇ ರಿಚ್ ಆಗಿ ಕಾಣಿಸುತ್ತೆ ಸ್ಯಾರಿ, ಕ್ಲಾಸಿ ಆಗಿ ಕಾಣಿಸುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್ ಈ ರೀತಿ ಇರುತ್ತೆ. ಈ ವಿಡಿಯೋದ ಕೊನೆ ಸೀರೆ ಹೊಸ ಕಲರ್ ಅಲ್ಲಿ ಬಂದಿದೆ. ಸೊ ಒಂಥರ ಪೀಚಿಶ್ ಆರೆಂಜ್ಗೆ ಪಿಂಕ್ ಕ್ರಾಸ್ ಆಗಿರೋ ತರ, ಅದಕ್ಕೆ ನಿಮ್ಗೆ ಲೈಟ್ ಪಿಂಕ್ ಶೇಡ್ದು ಬಾರ್ಡರ್ ಕೂಡ ಇದೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ, ತುಂಬಾನೇ ಯುನೀಕ್ ಕಲರ್ ಕಾಂಬಿನೇಷನ್. ನಾನು ಹೇಳದ್ನಲ್ಲ, ಇದೆಲ್ಲ ಸಿಂಗಲ್ ಪೀಸಸ್. ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸಪ್ ಮಾಡಿ. ಈ ರೀತಿ ಬರುತ್ತೆ, ಎರಡು ಕಡೆಗೂ ಲೈಟ್ ಪಿಂಕ್ ಕಲರ್ ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಈ ಸೀರೆಗಳ ಬೆಲೆ ಹತ್ತು ಸಾವಿರದ ಎಂಟುನೂರ ನಲ್ವತ್ತು ರೂಪಾಯಿ, ಟೆನ್ ತೌಸಂಡ್ ಏಟ್ ಫಾರ್ಟಿ ಆಗುತ್ತೆ. Pure silk saree, silk mark certification ಕೂಡ ಸಿಗುತ್ತೆ. ನಿಮ್ಗೆ ಯಾವ್ದಾರ ಸೀರೆ ಇಷ್ಟ ಆಗಿತ್ತು ಅಂದ್ರೆ ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡೋದನ್ನ ಮರಿಬೇಡಿ, ಯಾಕಂದ್ರೆ ಇದೆಲ್ಲ ತುಂಬಾ ಬೇಗ ಸೋಲ್ಡ್ ಔಟ್ ಆಗುತ್ತೆ. Thank you.